ಈಗ ಭಾರಿ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಈಗ ತಂಗಡಗಿ ಖಾರವಾಗಿಯೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಕಮಲ್ ಕ್ಷಮೆ ಕೇಳಲ್ಲ ಅಂದ್ರೆ ಬಿಡೋರು ಯಾರು? ಕನ್ನಡದ ವಿಚಾರವಾಗಿ ಅಂದ್ರೆ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅನ್ನುವಂಥ ಹೇಳಿಕೆ ಇದೆಲ್ಲ ಬಹಳ ವಿವಾದವನ್ನು ಪಡೆದುಕೊಂಡು ಕನ್ನಡಿಗರ ಕೆಂಗಣಿಗೆ ಗುರಿಯಾಯಿತು. ಈಗ ಅವರು ಕ್ಷಮೆಯನ್ನು ಕೇಳಿಲ್ಲ. ಕ್ಷಮೆ ಕೇಳದಿದ್ರೆ ಬಿಡೋರು ಯಾರು? ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಸುಮ್ಮನೆ ಬಿಡ್ತೀವಾ? ಬಿಡೋದಿಲ್ಲ. ಫಿಲ್ಮ್ ಚೇಂಬರ್ ಜೊತೆ ಮಾತಾಡಿದ್ದೇನೆ. ಪರಭಾಷೆ ನಟರು ಯಾರೇ ಮಾತನಾಡಿದ್ರು ಬಿಡೋಕ್ಕಾಗಲ್ಲ. ಇಲ್ಲಿ ಕನ್ನಡದ ನೆಲ ಜಲ ಭಾಷೆ ಅಂತ ಬಂದ್ರೆ, ನಮ್ಮ ಭಾಷೆ ವಿಚಾರದಲ್ಲಿ ಮಾತನಾಡಿದ್ರೆ ಸುಮ್ಮನೆ ಕೂರುವಂತಹ ಮನಸ್ಥಿತಿಯವರಲ್ಲ ನಾವು. ಇನ್ನು ನಟ ಶಿವರಾಜ್ ಕುಮಾರ್ ಜೊತೆಗೂ ಕೂಡ ನಾನು ಮಾತಾಡಿದ್ದೇನೆ. ಅವರೊಬ್ಬ ಕನ್ನಡದ ಹಿರಿಯ ನಟ. ಅವರು ಇದರ ಬಗ್ಗೆ ಅರ್ಥ ಮಾಡಿಕೊಳ್ಬೇಕು. ನಮ್ಮತನವನ್ನು ಅವರು ಉಳಿಸಿಕೊಳ್ಬೇಕು. ಈ ಬಗ್ಗೆ ವಿಶೇಷ ಕಾನೂನು ತರುವ ಬಗ್ಗೆ ಸಿಎಂ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಕಮಲ್ ಹಾಸನ್ಗೆ ಡಿಚ್ಚಿ ಕೊಟ್ಟಿದ್ದಾರೆ. ಕ್ಷಮೆ ಕೇಳದೇ ಇದ್ರೆ ಬಿಡೋರು ಯಾರು ಅಂತ ಹೇಳಿ ವಾರ್ನ್ ಮಾಡಿದ್ದಾರೆ.
ಚಿತ್ರ ಮಾಡಿದವ್ರಿಗೆ ಅನ್ಯಾಯ ಆಗುತ್ತಲ್ಲ. ನಾಳೆ ನಾವು ಕರ್ನಾಟಕದ ಬಿಡ್ತೀವ? ನಾವು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೆ ಸರ್ಕಾರ ಮತ್ತು ಫಿಲ್ಮ್ ಚೇಂಬರ್ದವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಚಲನಚಿತ್ರ ಇವ್ರದ್ದು ಏನೋ ಕಮಲ್ ಹಾಸನ್ ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಚಿತ್ರ ಇವ್ರು ಹಾಕೋದು ಚಿತ್ರ ಮಾಡಿದವ್ರಿಗೆ ಅನ್ಯಾಯ ಆಗುತ್ತಲ್ಲ. ನಾಳೆ ನಾವು ಕರ್ನಾಟಕದ ಬಿಡ್ತೀವ? ನಾವು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೆ ಸರ್ಕಾರ ಮತ್ತು ಫಿಲ್ಮ್ ಚೇಂಬರ್ದವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಚಲನಚಿತ್ರ ಇವ್ರದ್ದು ಏನೋ ಕಮಲ್ ಹಾಸನ್ ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ.
ನೋಡಿ, ಬಹಳ ಖಡಕ್ಕಾಗಿ ರಿಯಾಕ್ಟ್ ಮಾಡಿದ್ದಾರೆ ಸಚಿವರು. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಇರ್ತಾರೆ ಬ್ಯಾಲೆನ್ಸ್ ಮಾಡುವಂಥ ಪ್ರಯತ್ನ, ಆ ಕಡೆ ಅವ್ರಿಗೂ ಆಗಬೇಕು, ಈ ಕಡೆ ನಮಗೂ ಆಗಬೇಕು ಅಂತ. ಆದರೆ ಭಾಷೆ ಅಂತ ವಿಚಾರ ಬಂದಾಗ ತಂಗಡಗಿಯವರ ಒಂದು ಸ್ಪಷ್ಟವಾದಂಥ ನಿಲುವಿದು. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಸಿನಿಮಾವನ್ನು ಕರ್ನಾಟಕದಲ್ಲಿ ರಿಲೀಸ್ ಆಗಲಿಕ್ಕೆ ನಾನು ಬಿಡೋದಿಲ್ಲ. ಸರ್ಕಾರ ಜೊತೆಗೆ ಮಾತಾಡಿದ್ದೇವೆ, ಫಿಲ್ಮ್ ಚೇಂಬರ್ ಕೂಡ ನಾವು ಮಾತಾಡ್ತೇವೆ. ಪರಭಾಷೆಯ ನಟರು ಈ ರೀತಿ ಉದ್ದಟತನದ ಹೇಳಿಕೆ ಅಥವಾ ಸಣ್ಣತನದ ಹೇಳಿಕೆಯನ್ನು ಕೊಟ್ಟರೆ ಸಹಿಸಿಕೊಂಡು ಕೂರೋಕ್ಕಾಗಲ್ಲ. ಇಲ್ಲಿ ಕ್ಷಮೆ ಕೇಳಿಲ್ಲ ಅಲ್ವಾ ಕಮಲ್ ಹಾಸನು, ಬಿಡೋರು ಹಾಗಾದ್ರೆ ತೋರಿಸ್ತೀವಿ ಕರ್ನಾಟಕದ ಜನರ ಒಂದು ಬುದ್ಧಿ ಹೇಗಿದೆ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳಿ ತಂಗಡಗಿಯವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಯಾಕಂತ ನೋಡ್ತಾ ಇದ್ದೀವಿ, ಕಳೆದ 3-4 ದಿನಗಳಿಂದ ಕಮಲ್ ಹಾಸನ್ ವಿರುದ್ಧ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಅವರ ವಿರುದ್ಧ ಅನೇಕರು ತಮ್ಮ ವಿಚಾರಧಾರೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡ ಭಾಷೆಯ ಸೊಗಡು, ಕನ್ನಡ ಭಾಷೆಯ ಇತಿಹಾಸ ಇದೆಲ್ಲವೂ ಕೂಡ ಅವರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ಧಿಮಾಕನ್ನು ತೋರಿಸಿದ್ರು ಕಮಲ್ ಹಾಸನ್. ನನ್ನ ಸಿನಿಮಾ ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ, ಕರ್ನಾಟಕ ಇಂಡಸ್ಟ್ರಿ ಏನಿದೆ ನನ್ನ ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ, ನಾನು ಕ್ಷಮೆಯನ್ನು ಕೇಳೋದಿಲ್ಲ. ಮತ್ತೆ ಅದೇ ಉದ್ದಟತನವನ್ನು ಕಮಲ್ ಹಾಸನ್ ಅವರು ಮಾಡಿದ್ರು. ಹಾಗಾಗಿನೇ ಕ್ಷಮೆ ಕೇಳಬೇಕು ಅಂಥೇಳಿ ಭಾಳ ಒತ್ತಡ ಇತ್ತು. ಕ್ಷಮೆ ಕೇಳಿದ್ರೆ ಇಷ್ಟೊತ್ತಿಗಾಗಲೇ ಈ ವಿವಾದ ತಣ್ಣಗಾಗಿ ಹೋಗ್ತಾ ಇತ್ತು. ಅವ್ರು ಯಾವಾಗ ಮತ್ತೆ ದುರಹಂಕಾರದಿಂದ ಮಾತನಾಡಿದ್ರೋ ಕನ್ನಡಿಗರ ಆಕ್ರೋಶದ ಕಟ್ಟೆ ಈಗ ಒಡೆದಿದೆ. ಹಾಗಾಗಿ ಈಗ ಸಿನಿಮಾ ಕೂಡ ರಿಲೀಸ್ ಮಾಡೋಕ್ಕೆ ಬಿಡಲ್ಲ ಅಂಥೇಳಿ ಸಾಕಷ್ಟು ಕನ್ನಡ ಪರ ಹೋರಾಟಗಾರರು ಕೂಡ ಹೇಳ್ತಾ ಇದ್ದಾರೆ. ನಾವು ಥಿಯೇಟರ್ಗಳನ್ನೇ ಧ್ವಂಸ ಮಾಡಿಬಿಡ್ತೀವಿ ಏನಾದರೂ ಥಗ್ ಲೈಫ್ ಅವ್ರ ಸಿನಿಮಾ ಯಾರಾದರೂ ರಿಲೀಸ್ ಮಾಡಿದರೆ ಥಿಯೇಟರ್ಗಳಲ್ಲಿ ಅಂಥೇಳಿ. ಹೀಗೆ ಕಮಲ್ ಹಾಸನ್ ಈಗ ವಿವಾದವನ್ನು ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಹಾಗಾಗಿನೇ ಈಗ ತಮಿಳು ನಟ ಕಮಲ್ ಹಾಸನ್ ನೆಕ್ಸ್ಟ್ ಡೇ ಕರ್ನಾಟಕದ ವಿಚಾರ ಅಥವಾ ಬೆಂಗಳೂರಿಗೆ ಬಂದು ಅವರೇನಾದರೂ ಸಿನಿಮಾ ಪ್ರಮೋಷನ್ ಅಥವಾ ಸಿನಿಮಾ ರಿಲೀಸ್ಗೋಸ್ಕರ ಬಂದರೆ ಖಂಡಿತ ಅವ್ರಿಗೆ ದೊಡ್ಡ ಮಟ್ಟದ ಬಿಸಿ ಮುಟ್ಟುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಶಿವರಾಜ್ ತಂಗಡಗಿಗೂ ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿದ್ದಾರೆ. ಹಾಗಾಗಿನೇ ಈಗ ಕನ್ನಡದ ಅಸ್ಮಿತೆ, ಸ್ವಾಭಿಮಾನ, ನೆಲ, ಜಲ, ಭಾಷೆ ಅಂತ ಬಂದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ಸರ್ಕಾರ ಕೂಡ ಇದು ಯಾವುದನ್ನು ಕೂಡ ಸಹಿಸಿಕೊಂಡು ಕೂರುವುದಿಲ್ಲ. ಶಿವರಾಜ್ ಕುಮಾರ್ ಅವ್ರ ಜೊತೆ ಕೂಡ ನಾನು ಮಾತಾಡಿದ್ದೇನೆ. ಅವರೊಬ್ಬ ಹಿರಿಯ ನಟ, ಅವರೂ ಕೂಡ ಇದರ ಬಗ್ಗೆ ಅರ್ಥವನ್ನು ಮಾಡಿಕೊಳ್ಳಬೇಕು. ತಂಗಡಗಿ ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮತನವನ್ನು ಅವರು ಉಳಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಸೆಂಟಿಮೆಂಟ್ಗಳಾಗಿರ್ಬೋದು ಅಥವಾ ಅಭಿಮಾನ ಆಗಿರ್ಬೋದು, ಅದು ಅವರವರ ವೈಯಕ್ತಿಕ. ಆದರೆ ನಮ್ಮ ಕನ್ನಡ ನಾಡು ಅಂತ ಬಂದಾಗ ನಮ್ಮತನವನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರ್ದು ಅನ್ನುವಂತಹ ಪಾಠವನ್ನು ತಂಗಡಗಿಯವರು ಮಾಡಿದ್ದಾರೆ. ಎಚ್ಚರಿಕೆ ಕೊಟ್ಟಿದ್ದಾರೆ ಅವರು. ಕಮಲ್ ಹಾಸನ್ಗೆ ಕ್ಷಮೆ ಕೇಳದೇ ಇದ್ರೆ ಸುಮ್ಮನೆ ಬಿಟ್ಬಿಡೋಕ್ಕಾಗುತ್ತಾ ಅಂದರೆ ಸರ್ಕಾರದಿಂದಲೂ ಕೂಡ ಕಮಲ್ ಹಾಸನ್.